ಸ್ನೇಹಿತರೆ, ನಿಮಗೆಲ್ಲ ಪ್ರೀತಿಯ ಸ್ವಾಗತ. Mahabharata ಬಹುತೇಕ ಎಲ್ಲರಿಗೂ ಗೊತ್ತಿರುವ ಮಹಾಕಥೆ, ಭಾರತೀಯರ ಬದುಕಿನಲ್ಲಿ ಜೀವಂತವಾಗಿರುವ ನಿತ್ಯಗಾಥೆ. ಈ Mahabharata ಸಂಭವಿಸುವಲ್ಲಿ ಅನೇಕ ಕಾರಣ ಹಿನ್ನೆಲೆಗಳು ಕೂಡ ಖಂಡಿತವಾಗಿಯೂ ಇದೆ. ಅದರಲ್ಲಿ ಬಹುಮುಖ್ಯ ಕಾರಣ Shakuni ದುರ್ಯೋಧನಿಗೆ ಕಿವಿ ಚುಚ್ಚುವುದು, ಪಾಂಡವರ ವಿರುದ್ಧ ಎತ್ತಿಕಟ್ಟುವುದು. ಹೀಗೆ ಸಮಸ್ತ ಕುರುವಂಶ ಯುದ್ಧೋನ್ಮಾದಕ್ಕೆ ಬೀಳುವಂತೆ ಮಾಡಿದ ವ್ಯಕ್ತಿ ಈತ. ಅಷ್ಟಕ್ಕೂ Shakuni ಯಾಕೆ ಯುದ್ಧದ ಷಡ್ಯಂತ್ರ ರೂಪಿಸಿದ? ಅವನ ಅಜೆಂಡಾ ಏನಾಗಿತ್ತು? ಅಸಲಿಗೆ Shakuni ಯಾರು? ಅದೆಲ್ಲವನ್ನ ನೋಡೋಣ ಇವತ್ತಿನ ಈ ಸಂಚಿಕೆಯಲ್ಲಿ. Mahabharata ದ ಕುರುಕ್ಷೇತ್ರ ಯುದ್ಧ ಶುರುವಾಗುವ ಮುನ್ನ ಅನೇಕ ಘಟನೆಗಳು ನಡೆದಿದ್ದವು. ಅವುಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿದಿರುವುದು ಬಹಳ ಕಡಿಮೆ. ಅವುಗಳ ಪೈಕಿ ಧೃತರಾಷ್ಟ್ರನಿಗೆ ವಧು ಅನ್ವೇಷಣೆಯಾಗುವ ಭಾಗವೂ ಕೂಡ ಒಂದು. ಕುರುವಂಶದ ಭೀಷ್ಮ ಪಿತಾಮಹ ಧೃತರಾಷ್ಟ್ರರಿಗೆ ಮದುವೆ ಮಾಡಲು ನಿರ್ಧರಿಸಿದ್ದರು. ಅದಕ್ಕಾಗಿ ವಧು ಅನ್ವೇಷಣೆ ಶುರು ಮಾಡಿದ್ರು. ಆಗ ಅವರ ಕಣ್ಣಿಗೆ ಬಿದ್ದದ್ದು Gandhara ದೇಶದ ರಾಜಕುಮಾರಿ. ಅಂದ ಹಾಗೆ ಇಂದಿನ ಆಫ್ಘಾನಿಸ್ತಾನದ ಕಂದಹಾರವೇ ಅಂದಿನ Gandhara ದೇಶವಾಗಿತ್ತು. ಈ ದೇಶವನ್ನ ಆಳುತ್ತಿದ್ದ ರಾಜನನ್ನ ಗಾಂಧರ್ವ ನರೇಶಿ, ಗಾಂಧರ್ವ ರಾಜ ಅಂತಾನೆ ಕರೆಯಲಾಗ್ತಾ ಇತ್ತು. ಈ Gandhara ದೇಶದ ರಾಜ ಗಂಧರ್ವ ನರೇಶನನ್ನ ಭೇಟಿಯಾದಂತಹ ಕುರುಪಿತಾಮಹ ಭೀಷ್ಮರು ಕುರುವಂಶದ ರಾಜ ಧೃತರಾಷ್ಟ್ರರಿಗೆ ತಮ್ಮ ಮಗಳು ಗಾಂಧಾರಿಯನ್ನ ವಿವಾಹ ಮಾಡಿಕೊಡುವಂತೆ ಕೇಳುತ್ತಾರೆ. ಹಾಗೆ ನೋಡಿದ್ರೆ Gandhara ನರೇಶನಿಗೆ ಕುರುವಂಶದೊಂದಿಗೆ ಸಂಬಂಧ ಬೆಳೆಸುವುದು ಅಷ್ಟೇನೂ ಇಷ್ಟವಿರಲಿಲ್ಲ. ಅದರಲ್ಲೂ ಹುಟ್ಟು ಕುರುಡ ಧೃತರಾಷ್ಟ್ರರಿಗೆ ಮಗಳನ್ನ ಧಾರೆ ಎರೆದು ಕೊಡುವುದು ಬೇಡದ ವಿಷಯವೇ ಆಗಿತ್ತು. ಆದರೆ Gandhara ನರೇಶನ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ್ರು. ಹಸ್ತಿನಾಪುರಕ್ಕೆ ಹೋಲಿಸಿದರೆ Gandhara ಚಿಕ್ಕ ಸಾಮ್ರಾಜ್ಯವಾಗಿತ್ತು. ಹೀಗಾಗಿ ಸೈನ್ಯ ಬಲ, ಪ್ರದೇಶದ ಬಲದಲ್ಲಿ ಹಸ್ತಿನಾಪುರದೊಂದಿಗೆ ಹೋರಾಡುವ ಸಾಮರ್ಥ್ಯವೇ ಗಾಂಧಾರಕ್ಕೆ ಇರಲೇ ಇಲ್ಲ. ಹೀಗಾಗಿ ಗಾಂಧಾರದ ಗಾಂಧರ್ವ ರಾಜ ತನ್ನ ಮಗಳು ಗಾಂಧಾರಿಯನ್ನ ಧೃತರಾಷ್ಟ್ರರೊಂದಿಗೆ ಮದುವೆ ಮಾಡಿಸಿದ್ದರು. ಕುರು ಸಾಮ್ರಾಟರೊಂದಿಗೆ ಗಾಂಧಾರಿಯ ಮದುವೆ ಏನೋ ಆಯ್ತು. ಆದರೆ ವಿವಾಹದ ಬಳಿಕ ಕಹಿ ಸತ್ಯವೊಂದು ಭೀಷ್ಮ ಪಿತಾಮಹರಿಗೆ ತಿಳಿಯಿತು. ಅಸಲಿಗೆ ಗಾಂಧರ್ವ ನರೇಶನ ಪುತ್ರಿಗೆ ಮಂಗಳ ದೋಷವಿತ್ತು. ಈ ಮಂಗಳ ದೋಷದ ವಧು ದೋಷವಿಲ್ಲದ ವರನೊಂದಿಗೆ ಮದುವೆಯಾದರೆ ಅದು ಆತನ ಆಯುಷ್ಯಕ್ಕೆ ಕಂಟಕ ತರುತ್ತದೆ. ಅಂದರೆ ಮಂಗಳ ದೋಷವಿರುವ ಕನ್ಯೆಯೊಂದಿಗೆ ವಿವಾಹವಾದರೆ ಮದುವೆ ಹೆಚ್ಚು ದಿನ ಬಾಳುವುದಿಲ್ಲ. ಈ ಕಾರಣಕ್ಕಾಗಿಯೇ Gandhara ನರೇಶ ಧೃತರಾಷ್ಟ್ರರಿಗೆ ಧಾರೆ ಎರೆಯುವ ಮೊದಲು ಟಗರನೊಂದಿಗೆ ಗಾಂಧಾರಿಯ ವಿವಾಹ ಮಾಡಿಸಿದ್ದರು. ಹಿಂದೂ ಸಂಪ್ರದಾಯದಲ್ಲಿ ದೋಷ ಇರುವ ವಧುವರರಿಗೆ ಹೀಗೆ ಮರ, ಗಿಡ, ತೆಂಗಿನಕಾಯಿ, ಪ್ರಾಣಿಯೊಂದಿಗೆ ಮದುವೆ ಮಾಡಿಸುವ ಸಂಪ್ರದಾಯವಿದೆ. ಇದರಿಂದ ದೋಷ ಕಳೆಯಲಿ ಅನ್ನುವ ಸದುದ್ದೇಶವಿದೆ. ಅಂತೆಯೇ ಗಾಂಧಾರಿಯ ವಿವಾಹವನ್ನು ಮೊದಲು ಟಗರಿನೊಂದಿಗೆ ಮಾಡಿಸಿ ಬಲಿ ನೀಡಲಾಗಿತ್ತು. ಯಾವಾಗ ಈ ವಿಷಯ ಭೀಷ್ಮ ಪಿತಾಮಹರ ಕಿವಿಗೆ ಬಿತ್ತೋ ಅವಾಗ ತಮ್ಮ ಬೆನ್ನ ಹಿಂದೆ ನಡೆದಿದ್ದ ಮಹಾ ವಂಚನೆಯ ಅರಿವಾಯಿತು. ತಮ್ಮಿಂದ ವಿಷಯ ಮುಚ್ಚಿಟ್ಟ ಗಂಧರ್ವ ರಾಜನ ಮೇಲೆ ಭೀಷ್ಮರಿಗೆ ವಿಪರೀತ ಸಿಟ್ಟು ಬಂದಿತ್ತು. ಹೇಗಾದರೂ ಮಾಡಿ Gandhara ನರೇಶನಿಗೆ ಇದರ ಶಿಕ್ಷೆ ನೀಡಬೇಕು ಅಂತ ನಿರ್ಧರಿಸಿದ್ದರು. ಹಾಗಂತ Gandhara ದ ಮೇಲೆ ದಂಡೆತ್ತಿ ಹೋಗುವಂತಿರಲಿಲ್ಲ. ಹೀಗಾಗಿ ಉಪಾಯದಿಂದ ಗಂಧರ್ವ ರಾಜನಿಗೆ ಆಮಂತ್ರಣ ಕಳುಹಿಸಿದ್ರು. ಪ್ರಿಯ Gandhara ನರೇಶ, ತಾವು ತಮ್ಮ ಸಹ ಕುಟುಂಬ ಸಹ ಪರಿವಾರದೊಂದಿಗೆ ಹಸ್ತಿನಾಪುರಕ್ಕೆ ಅತಿಥಿ ಸತ್ಕಾರಕ್ಕಾಗಿ ಆಗಮಿಸಬೇಕು ಅಂತ ಆಹ್ವಾನ ಬಿನ್ನಹ ಕಳುಹಿಸಿದ್ರು. ಯಾವಾಗ ಹಸ್ತಿನಾಪುರದಿಂದ ಆಹ್ವಾನ ಬಂತೋ ಅದನ್ನ Gandhara ರಾಜ ಒಪ್ಪಿಕೊಳ್ಳದೆ ವಿಧಿ ಇರಲಿಲ್ಲ. ಬೀಗರ ಆಮಂತ್ರಣವನ್ನ ತಿರಸ್ಕರಿಸಿ ಮಗಳಿಗೆ ಯಾಕೆ ಕಷ್ಟ ತರುವುದು ಅಂತ ಗಂಧರ್ವ ರಾಜ ಕುಟುಂಬ ಸಮೇತರಾಗಿ ಹಸ್ತಿನಾಪುರಕ್ಕೆ ಬಂದರು. ಸುಬಲ ಮಹಾರಾಜ ಹಸ್ತಿನಾಪುರಕ್ಕೆ ಕಾಲಿಡುತ್ತಿದ್ದಂತೆಯೇ ಕ್ರೋಧಾಗ್ನಿಯಲ್ಲಿದ್ದ ಭೀಷ್ಮ ಪಿತಾಮಹರು Gandhara ಸಾಮ್ರಾಟನ ಜೊತೆಗೆ ಆತನ ಸಮಸ್ತ ಪರಿವಾರವನ್ನ ಸೆರೆಮನೆಗೆ ತಳ್ಳಿದ್ರು. ಈ ಜೈಲುವಾಸ ಹೇಗಿತ್ತೆಂದರೆ ಇಡೀ ದಿನ ಒಂದು ಮುಷ್ಟಿ ಅಕ್ಕಿಯನ್ನಷ್ಟೇ ಇಡೀ ಪರಿವಾರಕ್ಕೆ ನೀಡಲಾಗುತ್ತಿತ್ತು. ಅಂದರೆ ಇದರಿಂದ ಜೈಲಿನಲ್ಲಿದ್ದ ಸುಬಲನ ಪರಿವಾರದ ಪ್ರತಿಯೊಬ್ಬರಿಗೂ ಒಂದೊಂದು ಅಕ್ಕಿ ಕಾಳು ಮಾತ್ರ ದೊರೆಯುತ್ತಿತ್ತು. ಅಷ್ಟಕ್ಕೂ ಅತಿಥಿಯಾಗಿ ಬಂದವರಿಗೆ ಆಜ್ಞೆ ಮಾಡುವ ಅಧಿಕಾರವಿರೋದಿಲ್ಲ. ಹೀಗಾಗಿ ಸುಬಲ ಮಹಾರಾಜನ ಪರಿವಾರ ಇದೇ ಇಡೀ ಅಕ್ಕಿಯಲ್ಲಿ ಬದುಕಬೇಕಾಗಿ ಬಂತು. ದಿನಗಳೆದಂತೆ ಮುಷ್ಟಿ ಅಕ್ಕಿಯಿಂದಾಗಿ ಗಂಧರ್ವರಾಜನ ಕುಟುಂಬ ಸದಸ್ಯರು ಹಸಿವಿನಿಂದ ಬಳಲುತ್ತಾ ಸಾಯಲು ಪ್ರಾರಂಭಿಸಿದ್ರು. ಒಂದು ಅಕ್ಕಿ ಕಾಳಿನಿಂದ ಯಾರೊಬ್ಬರು ಬದುಕಿ ಉಳಿಯುವುದು ಕಷ್ಟವಿತ್ತು. ಹೀಗಾಗಿ ಗಂಧರ್ವರಾಜನ ಪರಿವಾರ ಒಂದು ನಿರ್ಣಯಕ್ಕೆ ಬಂತು. ಎಲ್ಲರೂ ಒಂದೊಂದು ಕಾಳು ತಿಂದು ಬದುಕೋದಕ್ಕಿಂತ ಒಬ್ಬರೇ ಇಡಿಯನ್ನ ತಿಂದು ಬದುಕೋದು ಒಳಿತು ಅಂತ ನಿರ್ಧರಿಸಿದರು. ಹಾಗಾದರೆ ಬದುಕುಳಿಯೋದು ಯಾರು ಅನ್ನುವ ಜಿಜ್ಞಾಸೆಯೂ ಬಂತು. ಆ ವೇಳೆ ಸಮಸ್ತ ಪರಿವಾರ ಒಗ್ಗಟ್ಟಾಗಿ Gandhara ವಂಶದ ಕುಡಿ ಯುವರಾಜ Shakuni ಮುಷ್ಟಿ ಅನ್ನ ತಿಂದು ಬದುಕಲಿ ಅಂತ ನಿರ್ಧರಿಸಿತು. ನೋಡ ನೋಡುತ್ತಿದ್ದಂತೆಯೇ ಸುಬಲನ ಪರಿವಾರದ ಬಹುತೇಕರು ನೀಗಿದ್ರು. ಯುವರಾಜ Shakuni ತನ್ನ ಕಣ್ಣ ಮುಂದೆಯೇ ಸಮಸ್ತ ಪರಿವಾರದ ಸದಸ್ಯರು ಮಣ್ಣಾಗುವುದನ್ನ ಕಾಣುತ್ತಿದ್ದ.
ಸೆರೆಮನೆಗೆ ಬರುತ್ತಿದ್ದ ಮುಷ್ಟಿಯ ಅಗಲ ಅನ್ನ ತಿಂದು ಶಕುನಿಯ ಜೀವ ಉಳಿಯುವಂತೆ ಮಾಡಿತ್ತು. ಕೊನೆಗೆ ಸೆರೆಮನೆಯಲ್ಲಿ ಬದುಕುಳಿದಿದ್ದು Shakuni ಹಾಗೂ ಆತನ ತಂದೆ Gandhara ನರೇಶ ಮಾತ್ರ. ಅದೊಂದು ದಿನ ಪಿತಾಮಹ ಭೀಷ್ಮ ಯುದ್ಧದ ಮೇಲೆ ಹೊರ ಹೋಗಿದ್ದರು. ಹೀಗಾಗಿ ಸೆರೆಮನೆಯ ಪಹರೆ ಕೂಡ ಬಿಗಿಯಾಗಿರಲಿಲ್ಲ. ಈ ವೇಳೆ ಸೆರೆಮನೆಯಲ್ಲಿ ನಿದ್ರಾಣರಾಗಿದ್ದ ವಯೋವೃದ್ಧ ಸುಬಲ ಮಹಾರಾಜ ಮಗನನ್ನ ಉದ್ದೇಶಿಸಿ ಹೇಳಿದ್ರು, ಮಗನೇ ಯುವರಾಜ, ನಿನಗೊಂದು ಉಡುಗೊರೆ ಕೊಡಬೇಕಾಗಿದೆ, ಹತ್ತಿರ ಬಾ ಎಂದರು. ತಂದೆಯ ಮಾತು ಅನುಸರಿಸಿ Shakuni ಅವರ ಬಳಿ ನಿಂತಿದ್ದ. ಆಗ ಇದ್ದಕ್ಕಿದ್ದಂತೆ ಗಂಧರ್ವರಾಜ ತನ್ನ ಮೈಯಲ್ಲಿರುವ ಎಲ್ಲ ಶಕ್ತಿಯನ್ನು ಬಳಸಿ ಶಕುನಿಯ ಬಲ ಮೊಣಕಾಲಿನ ಮೇಲೆ ಒಡೆದರು. ಆ ಅನಿರೀಕ್ಷಿತ ಹೊಡೆತದಿಂದ ಶಕುನಿಯ ಬಲಭಾಗ ಶಕ್ತಿಯನ್ನ ಕಳೆದುಕೊಂಡಿತ್ತು. Shakuni ತನ್ನ ಜೀವನದುದ್ದಕ್ಕೂ ಯಾಕೆ ಕುಂಟುತ್ತಾ ನಡೆಯುತ್ತಿದ್ದ ಅನ್ನೋದರ ಬಗ್ಗೆ ನಿಮಗೆ ಈಗ ಗೊತ್ತಾಗಿರಬೇಕು. ಹೊಡೆತ ಬೀಳುತ್ತಿದ್ದಂತೆ Shakuni ನೋವಿನಿಂದ, ಅಪ್ಪ ಇದೇನು ಮಾಡಿದ್ರಿ ಅಂತ ಭಯ ಮಿಶ್ರಿತ ಧ್ವನಿಯಲ್ಲಿ ಕೇಳಿದ. ಆಗ ಮಗನನ್ನು ಒಡೆದ ಉದ್ದೇಶದ ಕುರಿತು ಸುಬಲ ಮಹಾರಾಜ ಮಗನಿಗೆ ವಿವರಣೆ ನೀಡಿದ. ನೋಡು ಪುತ್ರನೇ, ನಿನ್ನದು ಈಗಿನ್ನೂ ಯೌವನದ ಸಮಯ, ಜೊತೆಗೆ ಭೋಗವಿಲಾಸಿ. ನೀನು ಸೆರೆಮನೆಯಿಂದ ಹೊರಗೆ ಹೋದ ತಕ್ಷಣ ಇಲ್ಲಿ ನಡೆದ ಅಮಾನುಷ ಹಲ್ಲೆಯನ್ನ, ಪರಿವಾರದ ಜನರ ಸಾವುಗಳನ್ನ ಮರೆಯಬಹುದು. ಆದರೆ ನಾನು ನೀಡಿರುವ ಹೊಡೆತ ಪ್ರತಿ ಹೆಜ್ಜೆಯಲ್ಲೂ ನಿನಗೆ ಸೇಡಿನ ಪ್ರತೀಕಾರವನ್ನ ನೆನಪಿಸುತ್ತದೆ. ಒಂದು ಇಡಿಯಕ್ಕಿ ನಿನಗೆ ಬಿಟ್ಟುಕೊಟ್ಟು ಬದುಕುವಂತೆ ಮಾಡಿರುವ ಉದ್ದೇಶವೂ ಇದೆ. ನೀನು ಗಾಂಧಾರದ ಪ್ರತೀಕಾರ ಪಡೆಯಲೇಬೇಕು. ನೀನು ವಚನ ಕೊಡು, ಸಮಸ್ತ ಕುರುವಂಶವನ್ನ ನಿರ್ಮಾಣ ಮಾಡು ಅಂತ Gandhara ನರೇಶ ಮಗನಿಂದ ಶಪಥ ಪಡೆದ. ಸುಬಲ ಮಹಾರಾಜನ ಕ್ರೋಧಾಗ್ನಿ ಇಷ್ಟಕ್ಕೇ ನಿಂತಿರಲಿಲ್ಲ. ಆತ ಮಗನಿಗೆ ಮತ್ತೊಂದು ವಿಷಯ ತಿಳಿಸಿದ. Gandhara ಯಮರಾಜನೇ ಕೇಳು, ನಾನು ನಿನ್ನ ಅಂಗವೈಕಲ್ಯಕ್ಕೆ ದೂಡಿ ಸಾಮರ್ಥ್ಯ ಕುಗ್ಗಿಸಿರಬಹುದು, ಆದರೆ ನಿನಗೆ ವಿಶಿಷ್ಟ ಶಕ್ತಿಯೊಂದನ್ನ ದಯಪಾಲಿಸುತ್ತೇನೆ. ಅದು ನಿನ್ನ ಬದುಕಿನ ಪ್ರತಿ ಸಮಸ್ಯೆಯಲ್ಲೂ ಪ್ರತಿ ಪ್ರಯತ್ನದಲ್ಲೂ ಕೈ ಹಿಡಿಯುತ್ತದೆ. ಆದರೆ ಇದಕ್ಕಾಗಿ ನೀನು ಒಂದು ಕೆಲಸ ಮಾಡಬೇಕು. ನಾನು ಮೃತಪಟ್ಟ ಬಳಿಕ ನನ್ನ ಅಂತ್ಯ ಸಂಸ್ಕಾರ ನಡೆಸದೆ ನನ್ನ ಅಸ್ಥಿಗಳಿಂದ ದಾಳ ಮಾಡಿಕೊಳ್ಳಬೇಕು. ಆ ದಾಳ ನೀನು ಮನಸ್ಸಿನಲ್ಲಿ ಅಂದುಕೊಂಡ ಅಂಗಿಯನ್ನ ಕೊಡುತ್ತದೆ, ನಿನಗೆ ಸದಾ ವಿಜಯಶಾಲಿ ಪಟ್ಟವನ್ನ ಕರುಣಿಸುತ್ತದೆ ಅಂತ ಹೇಳಿದ. ತಂದೆಯ ಆಜ್ಞೆ ಕೊಟ್ಟ ಏಟಿನಂತೆ Shakuni ಜೀವನದುದ್ದಕ್ಕೂ ಕುಂಟನಾಗಿಯೇ ಇದ್ದ. ತಂದೆಯ ಅಸ್ಥಿಯ ದಾಳದ ಮೂಲಕವೇ ಆತ ಸಮಸ್ತ ಆಟಗಳನ್ನ ಗೆಲ್ಲುತ್ತಲೇ ಇದ್ದ. ಈ ದಾಳದ ಕಾರಣದಿಂದಲೇ ಪಾಂಡವರು ಸಾಮ್ರಾಜ್ಯ ಕಳೆದುಕೊಂಡರು. ಒಂದು ಅರ್ಥದಲ್ಲಿ ಇಡೀ ಕುರುಕ್ಷೇತ್ರದ ಬೇಗುದಿಯ ಮೂಲವೇ ಈ ದಾಳವಾಗುವಂತಾಯಿತು. Shakuni ಕೇವಲ ಪ್ರತೀಕಾರದ ಪ್ರತಿಜ್ಞೆ ಮಾಡಿರಲಿಲ್ಲ. ಆತನಿಗೆ ತನ್ನ ಸಹೋದರಿ ಗಾಂಧಾರಿಯ ವಿವಾಹದ ಬಗ್ಗೆ ಆಕ್ಷೇಪವಿತ್ತು. ಸಹೋದರಿಯ ಇಚ್ಛೆಯ ವಿರುದ್ಧವಾಗಿ ವಿವಾಹ ನಡೆದಿತ್ತು. ಹುಟ್ಟು ಕುರುಡ ಧೃತರಾಷ್ಟ್ರನೊಂದಿಗೆ ಸುರಸುಂದರಿ ಗಾಂಧಾರಿಯ ಮದುವೆ ಮಾಡಿದ್ದು ಸಹಜವಾಗಿ ಆತನಲ್ಲಿ ಅಸಹನೆ ತುಂಬಿತ್ತು. ಹೀಗಾಗಿ ತನ್ನ ಸಹೋದರಿಯ ವಿಪರೀತ ಎನಿಸುವಷ್ಟು ಪ್ರೀತಿ ಮಮತೆಯಲ್ಲಿ ಕಾಣುತ್ತಿದ್ದ Shakuni ಇಡೀ ಕುರುವಂಶದ ಅಧಪತನಕ್ಕೆ ಕಾರಣನಾದ. ಮೇಲ್ನೋಟಕ್ಕೆ Shakuni ದುರ್ಯೋಧನನ ಜೊತೆಗೇನೇ ಇದ್ದ. ಅಳಿಯನಿಗೆ ಮಾರ್ಗದರ್ಶಕನಾಗಿ, ಯುದ್ಧತಂತ್ರದ ಸಲಹೆಗಳನ್ನ ಕುರುವಂಶದ ಹಿತರಕ್ಷಕನಾಗಿ. ಆದರೆ ಆತನ ಆಂತರಿಕ ಗುರಿ ಮಾತ್ರ ಕುರುವಂಶವನ್ನ ನಿರ್ನಾಮ ಮಾಡೋದೇ ಆಗಿತ್ತು. ಕೊನೆಗೂ ಆತ ಅದನ್ನ ಸಾಧಿಸಿದ ಕೂಡ. ಗೆದ್ದವರು ಇತಿಹಾಸ ನಿರ್ಮಿಸುತ್ತಾರೆ ಎನ್ನುವ ಜನಾನುರೂಢಿಯಂತೆ ಒಂದು ವೇಳೆ ಕುರುಕ್ಷೇತ್ರ ಯುದ್ಧದಲ್ಲಿ Kauravas ರೇನಾದರೂ ಗೆದ್ದಿದ್ದರೆ ಬಹುಶಃ ಇವತ್ತು Krishna ಗೀತೋಪದೇಶದ ಸ್ಥಾನದಲ್ಲಿ ಶಕುನಿಯ ಗಾಥೆ ಇರುತ್ತಿತ್ತು. ಅಷ್ಟರ ಮಟ್ಟಿಗೆ Shakuni Mahabharata ದ ಅಸಲಿ ಕಾರಣಭೂತನಾಗಿ ಕುರುಕ್ಷೇತ್ರ ಕಾದಾಟದ ಮೂಲ ನಿರ್ಮಾತೃವಾಗಿ ನಿಲ್ಲುತ್ತಾನೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, Shakuni Mahabharata ದ ಯುದ್ಧದ ಕೊನೆಯ ದಿನದವರೆಗೂ ಜೀವಿತನಾಗಿದ್ದ. ಎಂತಹ ಸಂದರ್ಭ ಆಪತ್ತು ಬಂದರೂ ಆತ ಅವುಗಳನ್ನ ಮೀರಿ ಹೋಗುವಂತಹ, ತಪ್ಪಿಸಿಕೊಳ್ಳುವಂತಹ ಚಾಕಚಕ್ಯತೆ, ಶಕ್ತಿ ಅವನಲ್ಲಿತ್ತು. ಶತ್ರುಗಳನ್ನ ಯಾಮಾರಿಸುವಂತಹ ಕಲೆಯು ಗೊತ್ತಿತ್ತು. ಹೀಗಾಗಿ Gandhara ದೇಶದ ವಾರಸುದಾರ Shakuni ಭೀಷ್ಮ ಪಿತಾಮಹ ಶರಶಯ್ಯೆಯಲ್ಲಿ ಮಲಗುವುದನ್ನ ನೋಡಿದ ಗುರು ದ್ರೋಣಾಚಾರ್ಯರ ಶಿರಶ್ಛೇದಕ್ಕೆ ಸಾಕ್ಷಿಯಾದ. ಕರ್ಣನ ಅನ್ಯಾಯದ ಸಾವನ್ನ ಕಣ್ಣಾರೆ ಕಂಡ. ದುಶ್ಯಾಸನನ ಅಮಾನುಷವಾಗಿ ಹತನಾಗುವುದನ್ನ ನೋಡಿದ. ಹೀಗೆ ಸಮಸ್ತ ಕೌರವ ವಂಶ ಆತನ ಮುಂದೆಯೇ ನಿರ್ನಾಮವಾಯಿತು. Shakuni ಇದೆಲ್ಲದರಿಂದ ಆಂತರಿಕವಾಗಿ ಬಹಳ ಸಂತುಷ್ಟನಾಗಿಯೇ ಇದ್ದ. ಕಾರಣ, ಆತ ತನ್ನ ತಂದೆಗೆ ನೀಡಿದ್ದ ವಚನ ಈಡೇರಿಸಿದ್ದ. ಕುರುವಂಶದ ವಿರುದ್ಧ ಪ್ರತೀಕಾರದ ಸೇಡು ತೀರಿಸಿಕೊಂಡಿದ್ದ. ಕುರುಕ್ಷೇತ್ರ ಯುದ್ಧದ ಹದಿನೆಂಟನೇ ದಿನ ರಣರಂಗದಲ್ಲಿ ಅವರ ಕೊನೆಯ ಕುಡಿ ಅದ್ಭುತ ಜ್ಞಾನಿ ಎನಿಸಿಕೊಂಡಿದ್ದ ಸಹದೇವ ಶಕುನಿಯನ್ನ ಉದ್ದೇಶಿಸಿ ಹೇಳಿದ, Gandhara ದೇಶದ ರಾಜನೇ, ನೀನು ಬಂದ ಕೆಲಸ ಮುಗಿಯಿತು, ಇದನ್ನ ಇಲ್ಲಿಗೆ ಬಿಡು, ನೀನು ಸ್ವಸ್ಥಾನಕ್ಕೆ ಹೊರಟು ಹೋಗು, ಸಂತುಷ್ಟನಾಗಿ ಸಾಮ್ರಾಜ್ಯ ಆಳುವಂತ ಶಕುನಿಗೆ ಉಪದೇಶಿದ. ಪರಮಜ್ಞಾನಿ ಸಹದೇವನಿಗೆ ಶಕುನಿಯೇ ಈ Mahabharata ದ ಯುದ್ಧದ ಮೂಲ ಅನ್ನೋದು ಗೊತ್ತಿತ್ತು. Kauravas ರ ಸರ್ವನಾಶವೇ ಆತನ ಪರಮ ಗುರಿ ಅನ್ನೋದು ಸಹ ತಿಳಿದಿತ್ತು. ಕುರುಕ್ಷೇತ್ರದ ಕೊನೆಯ ಘಟ್ಟದಲ್ಲಿ ಸಹದೇವನ ಮಾತುಗಳಿಂದ ಸಮಾಧಾನಕ್ಕೊಳಗಾದ ಗಾಂಧರ್ವ ಸುತ ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯುತ್ತಿದ್ದ ಆತ ಸಹದೇವನ ಮುಂದೆ ತನ್ನ ಮನದ ಮಾತುಗಳನ್ನ ತೆರೆದಿಟ್ಟ. ಪುಟ್ಟ ಪೋರನ ಮುಂದೆ ಹಿರಿಯನೋರ್ವ ತನ್ನ ಜೀವನ ಗಾಥೆಯನ್ನ ತೆರೆದಿಡುವಂತೆ ಪರ್ವತಿಯು ಸಹದೇವನ ಮುಂದೆ ತನ್ನ ಮನದಲ್ಲಿದ್ದ ಎಲ್ಲವನ್ನ ಹೇಳಿದ. ತನ್ನ ಬಾಲ್ಯದ ಕಹಿ ನೆನಪು, ಕುರುಡ ಧೃತರಾಷ್ಟ್ರನಿಗೆ ಸಹೋದರಿಯನ್ನ ಧಾರೆ ಎರೆದಿದ್ದು, ಧೃತರಾಷ್ಟ್ರನಿಂದ ನೋವು ಉಂಡಿದ್ದು, ಭೀಮನಿಗೆ ವಿಷ ಬೆರೆಸಿದ್ದು, ಅರಮನೆಗೆ ಬೆಂಕಿ ಹಚ್ಚಲು ಪ್ರೇರೇಪಿಸಿದ್ದು, ಹೀಗೆ ತಾನು ನಡೆಸಿದ ಬದುಕಿನ ಪಾಪ ಕೃತ್ಯಗಳೆಲ್ಲವನ್ನು ಕೂಡ Shakuni ಸಹದೇವನ ಮುಂದೆ ತೆರೆದಿಟ್ಟ. ಇನ್ನು ನಾನು ಜೀವಿಸಲಾರೆ, ನನಗೆ ಬದುಕಿನ ಮೇಲಿನ ಮಮಕಾರ ಹೋಗಿದೆ, ಈ ಪಾಪದ ಫಲ ಹೊತ್ತುಕೊಂಡು ತಿರುಗಲಾರೆ ಎಂದು ಸಹದೇವನಿಗೆ ಹೇಳಿದ. ತನ್ನ ಹಾಗೂ ಭೂಮಿಯ ಋಣ ಮುಗಿಯಿತು ಎನ್ನುವ ಸತ್ಯ ಶಕುನಿಗೆ ಗೊತ್ತಿತ್ತು. ಸಹದೇವ ಕೊನೆಯ ಬಾರಿಗೆ ಬಿಟ್ಟ ಬಾಣಗಳು ಶಕುನಿಯ ಶಿರವನ್ನ ಕತ್ತರಿಸಿ ಹಾಕಿದವು. ಅಲ್ಲಿಗೆ Gandhara ದ ರಾಜ ಕುರುಕ್ಷೇತ್ರದ ಮಣ್ಣಲ್ಲಿ ಮಣ್ಣಾದ. ಇಷ್ಟೆಲ್ಲ ಪಾಪ ಕೃತ್ಯದ ಹೊರತಾಗಿಯೂ ಶಕುನಿಗೆ ಸ್ವರ್ಗ ಪ್ರಾಪ್ತಿಯಾಯಿತು. ಇದಕ್ಕೆ ಕಾರಣ ಆತ ತನ್ನ ಕರ್ತವ್ಯಗಳೆಲ್ಲವನ್ನ ಪಾಲಿಸಿದ್ದ. ಅದಕ್ಕಿಂತ ಹೆಚ್ಚಾಗಿ ತನ್ನ ತಂದೆಗೆ ನೀಡಿದ್ದ ವಚನವನ್ನ ಪೂರೈಸಿದ್ದ. ಹೀಗಾಗಿ ಆತನಿಗೆ ಮೋಕ್ಷ ಪ್ರಾಪ್ತಿಯಾಗಿ ಸ್ವರ್ಗ ಸೇರಿದ ಅಂತ ಕತೆಗಳು ಹೇಳುತ್ತವೆ. ಶಕುನಿಯ ಈ ಪ್ರತೀಕಾರದ ಕಥೆಯ ಬಗ್ಗೆ ನಿಮಗೆ ಏನನಿಸುತ್ತದೆ ಎಂದು ಕಮೆಂಟ್ ಮಾಡಿ. ವೀಕ್ಷಕರೇ, ನೀವು ನಮ್ಮ ಚಾನೆಲ್ಗೆ ಮೊದಲ ಬಾರಿ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.